ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರನ್ನ ಭೇಟಿ ಮಾಡಿ ಬೇಡಿಕೆಗಳನ್ನು ಈಡೇರಿಸುವಂತೆ ಅಂಗನವಾಡಿ ಕಾರ್ಯಕರ್ತೆಯರ ಫೆಡರೇಷನ್ ಚಿಕ್ಕಮಗಳೂರಿನಲ್ಲಿ ಮನವಿ ಸಲ್ಲಿಸಿತು. ಐಸಿಡಿಎಸ್ ಯೋಜನೆಗಳಲ್ಲಿ ದುಡಿತಾ ಇರೋ ಕಾರ್ಯಕರ್ತೆಯರಿಗೆ 4500, ಸಹಾಯಕಿಯರಿಗೆ 2250 ರೂಪಾಯಿ ಗೌರವಧನ ನೀಡಲಾಗ್ತಾ ಇದ್ದು, ಇದು ನಮ್ಮ ಜೀವನ ನಿರ್ವಹಣೆಗೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಗೌರವಧನ ಹೆಚ್ಚಿಸಿ, ಕನಿಷ್ಠ ವೇತನ ಜಾರಿ ಮಾಡಿ, ನಿವೃತ್ತಿ ವೇತನ ಸೌಲಭ್ಯ ಒದಗಿಸಿ, ವೈದ್ಯಕೀಯ ಸೌಲಭ್ಯ ನೀಡಿ, ಇಲಾಖೆಗೆ ನೀಡ್ತಾ ಇರೋ ಅನುದಾನವನ್ನ ಹೆಚ್ಚಿಸಿ, ಮೊಬೈಲ್ ಹಣ ಹೆಚ್ಚಳ ಮಾಡಿ ಅಂತ ಬೇಡಿಕೆಗಳನ್ನ ಇಟ್ಟು ಫೆಡರೇಷನ್ ಕಾರ್ಯಕರ್ತೆಯರು ಮನವಿಯನ್ನ ಸಲ್ಲಿಸಿದ್ರು. ಮನವಿ ಸ್ವೀಕರಿಸಿದ ಸಚಿವೆ ಶೋಭಾ ಕರಂದ್ಲಾಜೆ ಈ ಬಗ್ಗೆ ಸಂಬಂಧಪಟ್ಟವರ ಬಳಿ ಮಾತನಾಡೋದಾಗಿ ತಿಳಿಸಿದ್ರು.
ಹಾಂ, ನಮಗೆ ಸರ್ ಈಗ 48 ವರ್ಷ ಆಯಿತು ನಮ್ಮ ICDS open ಆಗಿ. ಆವಾಗಿಂದ ಇಲ್ಲಿವರೆಗೂ ಹೋರಾಟದ ಮುಖಾಂತರ ಒಂದು 11.5 ಸಂಬಳ ಮಾಡಿದ್ದಾರೆ. ಸೆಂಟ್ರಲ್ಲಿಂದ ಅಂಗನವಾಡಿ ಟೀಚರ್ಸಿಗೆ 4,500 ಕೊಡ್ತಾರೆ. ಮತ್ತು ರಾಜ್ಯ ಸರ್ಕಾರ ಹೆಲ್ಪರಿಗೆ 2250 ರೂಪಾಯಿ ಕೊಡ್ತಾರೆ. ಇವತ್ತಿನ ಒಂದು ದಿನಬಳಕೆ ವಸ್ತುಗಳ ಬೆಲೆ ಏರಿಕೆಯಿಂದ ತುಂಬ ಕಷ್ಟ ಸಾಧ್ಯ ಆಗ್ತಾ ಇದೆ ಜೀವನ. ಹಾಗಾಗಿ ದಿನದಿಂದ ದಿನಕ್ಕೆ ಸ್ವಲ್ಪನೂ ರೈಸ್ ಮಾಡ್ತಿಲ್ಲ. 10 ವರ್ಷದಿಂದ ಸೆಂಟ್ರಲಿಂದ ಯಾವುದೇ ಒಂದು ಪುಡಿಗಾಸು ಕೂಡ ನಮಗೆ ಜಾಸ್ತಿ ಮಾಡಿಲ್ಲ. ಹಾಗಾಗಿ ನಮಗೆ ಏನು ಕನಿಷ್ಠ ವೇತನ ಜಾರಿ ಮಾಡಬೇಕು, ಜೊತೆಗೆ ರಿಟೈರ್ಡ್ ಆದರೆ ಗ್ರ್ಯಾಚ್ಯುಟಿ ಸೌಲಭ್ಯ ಕೊಡಬೇಕು, ವೈದ್ಯಕೀಯ ಸೌಲಭ್ಯನೂ ಕೊಡಬೇಕು. ಯಾಕೆ ಅಂತಂದರೆ ಈಗ ಇದನ್ನೇ ನಂಬ್ಕೊಂಡಿರೋರು ಸಾವಿರಾರು ಜನ ಅಂಗನವಾಡಿ ಕಾರ್ಯಕರ್ತೆಯರಿದ್ದಾರೆ. ಅವರಿಗೆ ರಿಟೈರ್ಡ್ ಆದ ಕಾಲಕ್ಕೆ ಮನೆಯಲ್ಲೂ ಕೂಡ ಸ್ಥಾನಮಾನ ಇಲ್ಲದ ಪರಿಸ್ಥಿತಿ ಬಂದಿದೆ, ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಗ್ರ್ಯಾಚ್ಯುಟಿ ಬೇಕೇ ಬೇಕು, ಜೊತೆಗೆ ಗುಣಮಟ್ಟದ ಮೊಬೈಲ್ ಬೇಕು. ಈಗ ಪೋಷನ್ ಟ್ರ್ಯಾಕರ್ ಅಂತ ಒಂದು ಸ್ಕೀಮು, ಸೆಂಟ್ರಲ್ ಸ್ಕೀಮ್ ಬಂದಿದೆ. ಅದು ಪ್ರತಿಯೊಂದು ಕೂಡ ಮೊಬೈಲಿಂದನೇ ನಾವೆಲ್ಲ ಕೂಡ ಫೀಡ್ ಮಾಡಬೇಕು. ಮೊಬೈಲು ಕಳಪೆ ಮಟ್ಟದ ಮೊಬೈಲ್ ಇದೆ, ಎಲ್ಲನೂ ಹಾಳಾಗಿದೆ, ಡೆಡ್ ಆಗಿದೆ ಮೊಬೈಲು. ಹಾಗಾಗಿ ಒಳ್ಳೆ ಗುಣಮಟ್ಟದ ಮೊಬೈಲ್ ಬೇಕು. ಆವಾಗ ನಾವು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ನಮಗೆ ಇವತ್ತಿನ ಒಂದು ಜೀವನಕ್ಕೆ ಅನುಗುಣವಾಗಿ ನಮಗೆ ಗೌರವಧನವನ್ನು ಹೆಚ್ಚಳ ಮಾಡಬೇಕು. ಈಗ ಶೋಭಕ್ಕ ಅವರು ಹೆಚ್ಚಳ ಮಾಡ್ತಾರೆ ಅಂತ 100ಕ್ಕೆ 100 ನಮಗೆ ನಂಬಿಕೆ ಇದೆ ಮೇಡಮ್, ನಂಬಿಕೆ ಇದೆ ಸರ್. ಅವರು ಹೇಳಿದರು ಇಲ್ಲ ಖಂಡಿತ ಮಾಡಿಸ್ಕೊಡ್ತೀನಿ ಅಂತ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ನಂಬಿಕೆನೂ ಕೂಡ ಇದೆ ಸರ್. ಹಾಂ ಹಾಂ ಓಕೆ. ನನ್ನ ಹೆಸರು ಕಲಾ ಅಂತ, ತರೀಕೆರೆ ತಾಲೂಕು ಸಂಘಟನೆ ಜನರಲ್ ಸೆಕ್ರೆಟರಿ ನಾನು. ಇವರೆಲ್ಲ ಚಿಕ್ಕಮಗಳೂರು, ಮೂಡಿಗೆರೆ ತಾಲೂಕು ಅಧ್ಯಕ್ಷರುಗಳು, ತಾಲೂಕು ಜನರಲ್ ಸೆಕ್ರೆಟರಿಗಳು ಎಲ್ಲರೂ ಕೂಡ ಬಂದಿದ್ದೀವಿ, ಮನವಿ ಅಷ್ಟು ಕೊಟ್ಟಿದ್ದೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.